ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸ್ಕೂಲ್ ಯೂನಿಫಾರ್ಮ್ನ ಕಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಓಪನ್ ಇರೋದು ನಮ್ಮ ಕಡೆ ಹಾಕೋಬೇಕು. ಮತ್ತು ಬಾಡಿ ಅಳತೆನ ನಾನು ಇದು ಅಂಗಿದು ಹೆಂಗೆ ತಗೋಬೇಕು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಹಳೇದು ಅಳತೆ, ಇದು ಮೆಜರ್ಮೆಂಟ್ ಬಟ್ಟೆ ಇದು ನೋಡಿ. ನಾವು ಫಸ್ಟ್ ಅಳತೆ ತಗೋಬೇಕಂದ್ರೆ ಇಲ್ಲಿ ಶೋಲ್ಡರ್ ಇರುತ್ತಲ್ವ, ಇಲ್ಲಿಂದನೇ ತಗೋಬೇಕು ನೋಡಿ. ಇದು ತುಂಬ ಚಿಕ್ಕದಾಗುತ್ತೆ, ಇದಕ್ಕಿಂತ ದೊಡ್ಡದು ಇಡು ಅಂತ ಹೇಳಿದ್ದಾರೆ. ಹದಿನಾರೂವರೆ ಇದೆ ರೆಡಿ, ನಾನು ಹದಿನೆಂಟು ಇವಾಗ ರೆಡಿ ಬೇಕು ಅವನಿಗೆ. ನೋಡಿ, ಇಲ್ಲಿಂದ ಒಂದೂವರೆ ಇಂಚು, ಇದು ಸ್ವಲ್ಪ ಕ್ರಾಸ್ ಇದೆ ಬಟ್ಟೆನ ನೋಡಿ ಫ್ರೆಂಡ್ಸ್. ಒಂದೂವರೆ ಇಂಚು ನಾವು ಗುಂಡಿದು ಪಟ್ಟಿನ ಇದು ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹದಿನೆಂಟು ಇಂಚು ರೆಡಿ ತೊಗೊಂಡಿದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಹದಿನೇಳುವರೆ ರೆಡಿ ಸಾಕು ಅವ್ರಿಗೆ. ಒಂದೂವರೆ ಇಂಚು ಎಕ್ಸ್ಟ್ರಾ ಬರುತ್ತೆ. ಹತ್ತೊಂಬತ್ತುವರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನೋಡಿ. ಮತ್ತು ಸುತ್ತಳತೆ ಬಂದು ಒಂಬತ್ತು ಇಂಚಿದೆ, ಶೋಲ್ಡರು ಹನ್ನೊಂದು ಇಂಚಿದೆ ನೋಡಿ. ಪ್ರತಿಯೊಬ್ಬರಿಗೂ ಎರಡು ಇಂಚು ನೆಕ್ ಬರುತ್ತೆ. ಮತ್ತು ಈ ಕಡೆನೂ ನೆಕ್ಕು ಎರಡು ಇಂಚು ಮಾರ್ಕ್ ಹಾಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಿಂಗೆ
ಯಾನ್ ಕತೆ ಹೇಳ್ತೀನಿ, ಕತೆ ಹೇಳ್ತೀನಿ.
ಇಲ್ಲಿಂದ ನಾಲ್ಕೂವರೆ ಶೋಲ್ಡರ್ ತೊಗೊತಾ ಇದ್ದೀನಿ. ಡೌನು ಒಂದು ಇಂಚು ತೊಗೊಂಡ್ರೆ ಸಾಕು. ಕೆಳಗೆ ಇಲ್ಲಿಂದ ಐದು ಇಂಚು ಬರುತ್ತೆ ಡೌನ್ ತೊಗೊಂಡ್ರೆ ನೋಡಿ. ಇಲ್ಲಿಂದ ಕೆಳಗಡೆ ಆರ್ಮು ಐದು ಇಂಚು ತೊಗೊಂಡಿದ್ದೀನಿ ನೋಡಿ.
ಅವರು ನಡ್ಕೊಂಡು ನಡ್ಕೊಂಡು
ಇಲ್ಲಿಂದ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅವ್ನ ಬಾಡಿ ಅಳತೆನ ಒಂಬತ್ತು ಇಂಚ್ ಇತ್ತಲ್ವ, ಇಲ್ಲಿಂದ ನಿಮಗೆ ಲೈನ್ ಹಾಕೊತಾ ಇದ್ದೀನಿ ನೋಡಿ. ಲೈನ್ ಹಾಕೊಂಡ್ರೆ ಇನ್ನೂ ಪರ್ಫೆಕ್ಟ್ ಗೊತ್ತಾಗುತ್ತೆ ನೋಡಿ. ಬಾಡಿ ಮೆಜರ್ಮೆಂಟ್ನ ಒಂಬತ್ತು ಇಂಚಿದೆ, ಒಂಬತ್ತು ಇಂಚ್ ಎರಡು ಇಂಚು ಎಕ್ಸ್ಟ್ರಾ ಬರುತ್ತೆ ಇಲ್ಲಿ ನೋಡಿ. ಇಲ್ಲೊಂದು ಸೈಡಲ್ಲಿ ಮಾರ್ಕ್ ಹಾಕೊತಾ ಇದ್ದೀನಿ
ಹಾವು ಹಾವು.
ನೋಡಿ. ಸೇಮ್ ಇಲ್ಲಿ ಹೆಂಗೆ ಒಂಬತ್ತು ಇಂಚಿದೆ ನೋಡಿ, ಇದು ಕೂಡ ಒಂಬತ್ತು ಇಂಚು ಪರ್ಫೆಕ್ಟ್ ಬರಬೇಕು.
ಹ್ಮ್.
ಸ್ಕೇಲ್ ಇಲ್ಲ ಫ್ರೆಂಡ್ಸ್, ಸ್ಕೇಲ್ ಮುರಿದಾಕಿದ್ದಾರೆ ಇವರು, ಹಂಗಾಗಿ ಲೈನ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಕೈಯಿಂದನೇ.
ಹ್ಮ್ ಹ್ಮ್.
ನೋಡಿ ಫ್ರೆಂಡ್ಸ್, ಇದು ಅಳತೆದೇ ಇರೋದು.
ಆಮೇಲೆ
ನೋಡಿ, ಇಲ್ಲೊಂದು ರೌಂಡಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಒಂದು
ಹ್ಞೂ ನೋಡಿ ಫ್ರೆಂಡ್ಸ್, ಅಳತೆ ಬಾಡಿ ಅಳತೆನ ಸೇಮ್ ಇಷ್ಟೇ ಇರೋದು. ನಾನು ಹಿಂಗೆ ಕಟ್ ಮಾಡ್ತಾ ಇದ್ದೀನಿ ನೋಡಿ.
ಹ್ಞೂ
ನೋಡಿ ಫ್ರೆಂಡ್ಸ್, ಕಟ್ ಮಾಡ್ತಾ ಇದ್ದೀನಿ ನಾನೀಗ.
ಹಾಂ
ನೋಡಿ, ಈ ಕಡೆ ಶೋಲ್ಡರ್ ಕಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಇದು ಕ್ರಾಸಲ್ಲಿ ಬಂದ್ರೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡ ಸೈಜ್ ಇರೋರಿಗೆ ಒಂದೂವರೆ ಇಂಚು ತೊಗೊತಾರೆ. ಇದು ಚಿಕ್ಕದು ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಮಕ್ಕಳಿಗೆಲ್ಲ ಸೇಮ್ ಬರುತ್ತೆ. ನೋಡಿ, ಸೈಡಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ,
ಆಯ್ತು
ಯಾಕಂದರೆ ಬೆಳೆ ಮಕ್ಕಳಲ್ವ, ಒಂಚೂರು ಎಕ್ಸ್ಟ್ರಾನೇ ಇಡಬೇಕು. ನೋಡಿ ಫ್ರೆಂಡ್ಸ್, ಇದು ಫ್ರಂಟ್ ಆಯಿತು. ಬ್ಯಾಕ್ನ ಇದೇ ಬಟ್ಟೆಲೇ ನೋಡ್ಕೋಬೇಕು. ಕೆಲವು ಮಕ್ಕಳು ಉದ್ದ ಬೇಕಂತಿರ್ತಾರೆ, ಪೀಸ್ ತುಂಬ ಚಿಕ್ಕದು ಕೊಟ್ಟಿರ್ತಾರೆ. ಹಾಗಾಗಿ ಒಂದ್ಸರಿ ನೋಡಿಕೊಂಡು ಕೆಳಗಡೆ ಆಗುತ್ತಾ ಅಂತ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಎಲ್ಲ ಬಟ್ಟೆನೂ ತುಂಬ ಜಾಸ್ತಿ ಕೊಟ್ಟಿರಲ್ಲ. ನೋಡಿ, ಇದನ್ನು ನಾನು ಕರೆಕ್ಟು ಒಂಬತ್ತು ಇಂಚೆ ತೊಗೊತಾ ಇದ್ದೀನಿ. ನೋಡಿ, ಹತ್ತುವರೆ ಇದೆ, ಇನ್ನೊಂದು ಸ್ವಲ್ಪ ಕಮ್ಮಿ ತೊಗೊತೀನಿ.
ಹ್ಞೂ
ನೋಡಿ ಫ್ರೆಂಡ್ಸ್, ಒಂಬತ್ತುವರೆ ಇದೆ. ಇದು ಹಂಚೇನಿದೆ ಅಲ್ವಾ, ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಏನು ಅದೇನು ಬೇಡ ನನಗೆ. ನೋಡಿ, ಎಲ್ಲ ಕಡೆನೂ ಬಟ್ಟೆ ತುಂಬ ನೀಟಾಗಿ ಫೋಲ್ಡ್ ಆಗೋದು ಇದು ಆಗಿರಬೇಕು. ನೋಡಿ, ಇದನ್ನೇನಾದರೂ ಎಕ್ಸ್ಟ್ರಾ ಇರೋದ್ರ ಪಟ್ಟಿನ ನೋಡಿ ನಾನು ಇದನ್ನ ಮೇಲೆ ಎಕ್ಸ್ಟ್ರಾ ಮಾಡ್ಕೊತಾ ಇದ್ದೀನಿ. ನೋಡಿ, ಸೇಮ್ ಇದೆ, ಇದು ಹೆಂಗಿದೆಯೋ ಅಳತೆನ ಸೇಮ್ ಹಿಂಗೆ ಕಟ್ ಮಾಡ್ಕೋಬೇಕು, ಏನು ಡಿಫ್ರೆನ್ಸ್ ಏನಿಲ್ಲ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ.
ಬರಲ್ಲ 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 ಬರಲಿ
ಇಲ್ಲಿಂದ ಒಂದು ಇಂಚಿಗೆ ಇಲ್ಲಿ ಸ್ಟ್ರೇಟಾಗಿ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ. ನೋಡಿ, ಇದು ಬ್ಯಾಕ್ ಸೈಡು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತೊಗೋಬೇಕಿಲ್ಲ ಆರ್ಮು. ನೋಡಿ, ಸೇಮ್ ಬಿಟ್ಟರೆ ಮತ್ತೆ ಇದೆಲ್ಲ ಕಟ್ಟಿಂಗು ಸೇಮೇ ಬರುತ್ತೆ. ನೋಡಿ ಫ್ರೆಂಡ್ಸ್, ಕಟ್ ಮಾಡ್ತಾ ಇದ್ದೀನಿ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬರಬೇಕು ಬ್ಯಾಕ್ ಸೈಡು. ನೋಡಿ, ಇಲ್ಲಿಂದ ಸ್ಟ್ರೇಟ್ ಮಾರ್ಕ್ ಇದು.
ಚಾನ ಮಾಡಿಲ್ಲ.
ಮಾಡಿವ.
ನೋಡಿ ಆಯಿತು, ಫ್ರಂಟು ಬ್ಯಾಕು ಆಯಿತು. ಇವಾಗ ಶೋಲ್ಡರ್ ಕಟ್ ಮಾಡ್ಕೊತೀನಿ ನೋಡಿ. ಇದರಲ್ಲೇ ಬಟ್ಟೆನ ಸ್ಟ್ರೇಟ್ ಇರಬೇಕು, ಹಾಗಿದ್ರೆ ನೀಟಾಗಿ ಬರುತ್ತೆ, ತುಂಬ ನೀಟಾಗಿ ಬರುತ್ತೆ. ನೋಡಿ ಇದೇ ಮಾರ್ಕಿಂಗ್ ಇಟ್ಕೊಂಡೆ ಮಾಡ್ತೀನಿ.
ಹಾಂ, ಮಾಡಿದೆ.
ಬರ್ತೀಯಾ? ಹಾಂ, ಬರ್ತೀನಿ.
ನೋಡಿ ಫ್ರೆಂಡ್ಸ್, ಇದನ್ನು ಬ್ಯಾಕು ಶ ಕಾಲ ಶೋಲ್ಡರ್ ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಇಂಚು ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು. ಹಾಫ್ ಇಂಚ್ ಮಾರ್ಕಲ್ಲಿ ಹೋಗುತ್ತೆ. ಸೇಮ್ ಈ ಕಡೆನೂ ಎರಡು ಇಂಚ್ ತೊಗೊಂಡಿದ್ದೀನಿ, ಎರಡೂವರೆ ಇಂಚು. ನೋಡಿ ಎರಡು ಇಂಚ್ ಎಕ್ಸ್ಟ್ರಾ.
ಬೇರೆ ಹೇಳ್ಕೊಡು.
ನೋಡಿ ಫ್ರೆಂಡ್ಸ್, ಸೇಮ್ ಇಷ್ಟೇ.
ಹ್ಞೂ ಹ್ಞೂ ನೀವು ಹೋಗು, ನೀವು ಹೋಗು.
ನೋಡಿ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಬರ್ತಾ ಇದೆ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇದರಲ್ಲೇ ಡಬಲ್ ತೊಗೊಂಡಿರೋದು ನಾನು,
ತಡಿ, ಬರಬೇಡ. ಹಾಂ.
ಎರಡು ಪೀಸ್ ಇದರಲ್ಲಿದೆ. ನಾವು ಸೈಡಲ್ಲಿ ಸೆಂಟ್ರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡೋದು ಗೊತ್ತಿರುತ್ತೆ ನಿಮ್ಗೆ ಹೆಂಗೆ ಅಂತ. ಗೊತ್ತಿರಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಅದೇ ಕಾಲರ್ದು ಕೂಡ ನಿಮಗೆ ಹೊಲಿಗೆ ಹಾಕಿ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದನ್ನು ಸ್ಲೀವ್ನ ಮಡ್ಚೋಕ್ಕೆ ಒಂದು ಇಂಚ್ ತೊಗೊಂಡಿದ್ದೀನಿ ನಾನು. ನೋಡಿ ಒಂದು ಇಂಚಾದರೆ ಸಾಕು. ಒಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅವ್ರ ಬಾ ಅಳತೆನ ನಾಲ್ಕೂವರೆಗೆ ರೆಡಿ ಇದೆ ಅವ್ರದ್ದು. ಹಾಫ್ ಇಂಚ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿ ಇಲ್ಲಿಂದ ಒಂದು ಮಾರ್ಕು. ಮತ್ತು ನಮಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಕೂಡ ಇದನ್ನು ಡೌನಲ್ಲಿ ಹಿಡ್ಕೊಂಡು ಅಳತೆ ಮಾಡ್ಬೋದು ನಾವು. ಎಷ್ಟು ಎಂಟು ಇಂಚ್ ಬರುತ್ತೆ. ಐದು ಇಂಚು ಸ್ಲೀವ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಐದು ಇಂಚು ಸಾಕು. ಹಾಫ್ ಇಂಚ್ ಎಕ್ಸ್ಟ್ರಾ ಮಡ್ಚೋಕ್ಕೆ ಐದೂವರೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಕೆಳಗಡೆ ಮೂರು ಇಂಚ್ ಇಟ್ಕೊಂಡಿದ್ದೀನಿ ನೋಡಿ. ನಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಾವು ಈಗ ಎಂಟು ಇಂಚ್ ತೊಗೊಂಡಿದ್ವಿ ಅಲ್ವಾ, ಇದನ್ನು ಡೌನಲ್ಲಿ ತೊಗೋಬೇಕು.
ನೋಡಿ ಫ್ರೆಂಡ್ಸ್, ಸ್ಲೀವ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮುಂದ್ಗಡೆನ ಒಂದು ಸ್ವಲ್ಪ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಮತ್ತು ಫ್ರಂಟು ಬ್ಯಾಕು, ಫ್ರಂಟ್ ಒಂದು ಇದು ತಕ್ಕೊತಾ ಇದ್ದೀನಿ ಹಾರ್ಮು. ಒಂದು ಕಾಲು ಇಂಚ್ ತೆಕ್ಕೊಂಡ್ರೂ ಸಾಕು. ಇದೇನು ಚಿಕ್ಕ ಮಕ್ಕಳದಲ್ವ, ಕಾಲು ಇಂಚಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಅಳತೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಏನಕ್ಕಂದರೆ ಇದು ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಅದೆಷ್ಟಿದೆಯೋ ಅಷ್ಟೇ ತೊಗೋಬೇಕು. ನೋಡಿ, ಇವಾಗಂತೂ ಆಯಿತು. ಇದರಲ್ಲಿ ನಾನು ಕಾಲರ್ ಕಟ್ ಮಾಡ್ಕೊತೀನಿ. ಕಾಲರ್ ರೆಡಿ ಇದೆ, ಐರನ್ ಮಾಡಿಕೊಂಡು ಅದನ್ನು ಸ್ಟಿಚಿಂಗ್ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಒಂದು ಜೇಬ್ ಒಂದು ನಾನು ಆಮೇಲೆ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್.